ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದೀಪ ನಂದಾದೀಪ. ದಿನವಿಡೀ ನಂದಿ ಹೋಗದೆ ದೇವರನ್ನು ಬೆಳಗುವ ದೀಪವೇ ನಂದಾದೀಪ. ನಂದ ಎಂದರೆ ಭಗವಂತ. ಆನಂದೋ ನಂದನೋ ನಂದಃ ವಿಷ್ಣು ಸಹಸ್ರನಾಮ. ನಂದಯತಿ ಭಕ್ತಾನ್ ಇತಿ ನಂದಃ. ಆನಂದ ಸಾಗರದಲ್ಲಿ ಲೋಲಾಡುವಂತೆ ಮಾಡುವ ಭಗವಂತನೇ ನಂದ. ಇಂತಹ ಭಗವಂತನು ಚೆನ್ನಾಗಿ ತೋರುವಂತೆ ಮಾಡುವ ದೀಪವೇ ಈ ನಂದಾದೀಪ. ನಂದಂ ಆಸಮ್ಯಕ್ ದೀಪಯತಿ ಇತಿ ನಂದಾದೀಪ. ಈ ದೀಪವನ್ನು ಹಿಂದೆ ಹೇಳಿದಂತೆ ಎರಡು ಬತ್ತಿಗಳಿಂದ ಅಥವಾ ಅನೇಕ ಎಳೆಗಳುಳ್ಳ ಎಳಬತ್ತಿಯಿಂದ ತಯಾರಿಸಬಹುದು. ನಂದಾದೀಪವು ಒಂದು ಅಥವಾ ಎರಡು ಇರಬಹುದು. ತುಪ್ಪದ ನಂದಾದೀಪವಾದರೆ ಬಲಗಡೆಯಲ್ಲಿ, ಎಣ್ಣೆ ದೀಪವಾದರೆ ಎಡಗಡೆಯಲ್ಲಿ. ಒಂದು ದೀಪವನ್ನು ಮಾತ್ರ ನಂದಾದೀಪಕ್ಕೆ ಇಡುವ ಪದ್ಧತಿ ಇದೆ. ಶಕ್ತಿ ಇದ್ದರೆ, ಸಾಮರ್ಥ್ಯ ಇದ್ದರೆ ಎರಡು ದೀಪಗಳನ್ನು ಹಚ್ಚಿದರೆ ಯಾವ ಬಾಧಕವೂ ಇಲ್ಲ. ನಂದಾದೀಪವನ್ನು ಬೆಳಗಿಸಿ ಅದನ್ನು ಅದರಂತೆ ಜಾಗ್ರತೆ ವಹಿಸಬೇಕು. ತೊಳೆಯಬೇಕಾದಾಗ ಆ ದೀಪವನ್ನು ಬೇರೊಂದು ಹಣತೆಗೆ ವರ್ಗಾಯಿಸಿ ತೊಳೆದ ನಂತರ ಪುನಃ ನಂದಾದೀಪದಲ್ಲೇ ಹಾಕಿ ದೀಪವನ್ನು ಬೆಳಗಿಸಬೇಕು. ಕೆಲವು ಬಾರಿ ಕಪ್ಪು ತೆಗೆಯುವಾಗ ಆರಿ ಹೋಗುವ ಸಾಧ್ಯತೆಗಳಿರುತ್ತದೆ. ಆ ಸಮಯದಲ್ಲಿ ಹಾಗಾಗದಂತೆ ತಡೆಯಲು ಆ ನಂದಾದೀಪದಿಂದ ಇನ್ನೊಂದು ದೀಪವನ್ನು ಹಚ್ಚಿ ಕಪ್ಪು ತೆಗೆದಾಗ ಅನಂತರ ಆರಿ ಹೋದ ಆ ದೀಪದಿಂದ ಪುನಃ ಬೆಳಗಿಸಬಹುದು. ಗಾಳಿ ಮುಂತಾದ ಕಾರಣಗಳಿಂದ ಅಕಸ್ಮಾತ್ ಆರಿ ಹೋದರೆ ತೊಂದರೆ ಇಲ್ಲ. ನಾವೇ ದೀಪವನ್ನು ಉದ್ದೇಶಪೂರ್ವಕವಾಗಿ ಎಂದೆಂದೂ ಆರಿಸಬಾರದು. ಇದು ತಾತ್ಪರ್ಯ. ಈ ನಂದಾದೀಪದಿಂದ ಇತರ ದೀಪಗಳನ್ನು ಹಚ್ಚಬಹುದು. ಇದರಲ್ಲಿ ಯಾವ ದೋಷವಿರುವುದಿಲ್ಲ. ಶ್ರೀಕೃಷ್ಣಾರ್ಪಣಮಸ್ತು.